jnanavahini ಯ ವೀಕ್ಷಕರ ಅಪೇಕ್ಷೆಯಂತೆ ಭಾವಿ ಸಮೀರ ಶ್ರೀ ವಾದಿರಾಜ ಗುರುಸಾರ್ವಭೌಮರ ದಿವ್ಯ ಮಹಿಮೆಯನ್ನು ಸಾರುವ swaapnavrundavanakhyanam ಗ್ರಂಥದ ಪ್ರವಚನ ಮಾಲಿಕೆಯ ಪ್ರಸಾರವಾಗುತ್ತಿದೆ. ಈ ಪ್ರವಚನ ಮಾಲಿಕೆಯ ಉದ್ದೇಶ ಈ ಗ್ರಂಥದ ವಿಷಯಗಳನ್ನು ರಾಜರ ಭಕ್ತರಿಗೆ ತಲುಪಿಸುವುದು. ಈ ಪ್ರವಚನ ಮಾಲಿಕೆಗೂ ಪ್ರಚಲಿತ ಸಾಮಾಜಿಕ ವಿವಾದಕ್ಕೂ ಯಾವುದೇ ಸಂಬಂಧವಿರುವುದಿಲ್ಲ.
ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿಂದಿನ ಸಂಚಿಕೆಯಲ್ಲಿ ಈಗಾಗಲೇ ನಾವು ಸ್ವಪ್ನ ವೃಂದಾವನಾಖ್ಯಾನದ ಕುರಿತಾಗಿ, ವಾದಿರಾಜರು ರುಜುಗಳು ಅನ್ನೋ ವಿಷಯದ ಕುರಿತಾಗಿ ಕೆಲವೇ ಕೆಲವು ವಿಷಯಗಳನ್ನು ನೋಡಿದ್ದೇವೆ. ಇದೀಗ ಮತ್ತೊಂದು ಪ್ರಮುಖವಾದ ವಿಷಯಕ್ಕೆ ಹೋಗೋಣ. ವಾದಿರಾಜರು ಲಾತವ್ಯರು ಅಂತ ನಮಗೆ ಗೊತ್ತಾಯಿತು. ಲಾತವ್ಯರು vadiraja ರೂಪದಲ್ಲಿ ಭೂಮಿಗೆ ಬಂದರು. ಯಾಕೆ ಬಂದರು? ಇದರ ಹಿನ್ನೆಲೆಯಲ್ಲಿ ಒಂದು ಸುಂದರವಾದ ಪ್ರಸಂಗ ಇದೆ. ಆ ಪ್ರಸಂಗಕ್ಕೆ ಈಗ ಹೋಗೋಣ. ವಾಯು ಪುರಾಣದಲ್ಲಿ ಒಂದು ಮಾತು ಬಂದಿದೆ, ಹಾಗೆ ಸ್ವಾಪ್ನವೃಂದಾವನಾಖ್ಯಾನದಲ್ಲೂ ಇದರ ವಿವರಣೆ ಇದೆ. ಎರಡನ್ನು ಸೇರಿಸಿಕೊಂಡು ಈ ಘಟನೆಗೆ ಹೋಗೋಣ. ಒಂದು ಮಾತು ಬ್ರಹ್ಮಪುರಾಣದಲ್ಲಿದೆ. ಏನಂದ್ರೆ, ವಾಯುದೇವರು ಭಗವಂತನ ಆಜ್ಞೆಯನ್ನು ಪಡ್ಕೊಂಡ್ರು, ಈ ಕಲಿಯುಗದಲ್ಲಿ ಮಧ್ವಾಚಾರ್ಯರಾಗಿ ಅವತಾರ ಮಾಡಿದರು. ಇದರ ಹಿನ್ನೆಲೆ ಏನಿತ್ತು? ಎಲ್ಲ ದುಷ್ಟರು, ರಾಕ್ಷಸರು ಒಂದೊಂದು ರೂಪದಿಂದ ಭೂಮಿಗೆ ಬಂದ್ಬಿಟ್ಟಿದ್ದಾರೆ. ಅವ್ರ ಉದ್ದೇಶ ಇಷ್ಟೇ ಇತ್ತು, ದೇವರ ವಿರುದ್ಧವಾಗಿ ನಾವು ಗ್ರಂಥಗಳನ್ನು ರಚನೆ ಮಾಡಬೇಕು, ದೇವರ ಪಾರಮ್ಯವನ್ನ ಒಪ್ಪಬಾರ್ದು. ಅದೇನದು ದೇವರೇ ದೊಡ್ಡವನು ಅಲ್ಲ, ನಾಸ್ತಿಕವಾದವನ್ನ ಎಲ್ಲ ಕಡೆ ಹರಡಿದ್ರು. ಇಂಥವರ ಖಂಡನೆ ಆಗ್ಬೇಕಾಗಿತ್ತು. ವಾಯುದೇವರೇ ಭಗವಂತನ ಅಪ್ಪಣೆಯನ್ನು ಶಿರಸಾ ವಹಿಸಿಕೊಂಡು ಬಂದರು. ಅದಾದ ಮೇಲೆ, ಅಂದ್ರೆ ಆಚಾರ್ಯರು ಒಂದಿಷ್ಟು ಕಾಲ ಇದ್ರು, ಅದಾದ್ಮೇಲೆ ತಾವು ಪ್ರಯಾಣವನ್ನ ಮಾಡಿದ್ರು. ಆಮೇಲೆ ಅವರ ಶಿಷ್ಯರೆಲ್ಲ ಆ ಕಾರ್ಯವನ್ನ ಹಾಗೇ ಮುಂದುವರಿಸ್ಕೊಂಡು ಬರ್ತಾ ಇದ್ರು. ಯಾರವರೆಲ್ಲ? ಸಾಮಾನ್ಯರಾದ ವ್ಯಕ್ತಿಗಳಲ್ಲ. ವಾಯುದೇವರು ಬಂದ ಮೇಲೆ ವಾಯುದೇವರ ಶಿಷ್ಯರು ಅಂದ್ರೆ ಅವರ ಗುಂಪಿನಲ್ಲಿರುವಂತಹ ದೇವತೆಗಳೇ ಆಗಿರ್ತಾರೆ. ಅದನ್ನ ಬ್ರಹ್ಮಪುರಾಣ ಸ್ಫುಟಪಡಿಸ್ತಾ, ತಮ್ಮಧ್ವಂ ಮಾರುತಂ ಸರ್ವೇ ಪರಿವಾರತಯಾ ಸದಾ ಸಂಸೇವಿತುಂ ಸುರಾಭೂಮೋ ಅವತೇರುರಿತಿ ಸ್ಫುಟಂ. ಯಾವಾಗ ವಾಯುದೇವರು ಆಚಾರ್ಯರಾಗಿ ಬಂದ್ರೋ ಆಗ ಅವರ ಪರಿವಾರವಾಗಿ ಅವರನ್ನ ಸೇವೆ ಮಾಡಲಿಕ್ಕೆ ಅನೇಕ ದೇವತೆಗಳು ಭೂಮಿಯಲ್ಲಿ ಅವತರಿಸಿದ್ರು. ಇದು ಸ್ಫುಟ ಅಂತ ಇದರ ಅರ್ಥ.
ಹೀಗೆ ಕಾಲ ಕಳೀತಾ ಬಂತು. ಸುಮಾರು ವರ್ಷ ಆಯಿತು, ಅಂದ್ರೆ ವಾದಿರಾಜರ ಕಾಲ. ಅಲ್ಲಿವರೆಗೆ ಸುಮಾರು ಯತಿಗಳು ಬಂದರು, ಮಧ್ವಾಚಾರ್ಯರ ಸೇವೆಯನ್ನು ಮಾಡಿದರು, ಅಪೂರ್ವವಾದ ಗ್ರಂಥಗಳನ್ನು ನಿರ್ಮಾಣ ಮಾಡಿ ಹೋಗಿದ್ದಾರೆ. ಕೆಲವರು ಇನ್ನೂ ಸನ್ನಿಹಿತರಾಗೂ ಇದ್ದಾರೆ. ಹೇಗೆ ಗ್ರಂಥರೂಪದಲ್ಲೂ ಹಾಗೆ ಅನೇಕ ರೂಪದಿಂದ ಹೇಗೆ ಸನ್ನಿಹಿತರಾಗಿದ್ದಾರೆ, ಅವರ ಸ್ತೋತ್ರವನ್ನಾಗಲಿ ಅವರ ಮಹಿಮೆಯನ್ನಾಗಲಿ ಇಂದಿಗೂ ಕೂಡ ನಾವು ಅನುಭವಿಸ್ತಾ ಇದ್ದೀವಿ. ಈ ರೀತಿ ಅನೇಕ ಯತಿಗಳು ತಾವು ಆಚಾರ್ಯರ ನಂತರ ಬಂದವರು. ಜಯತೀರ್ಥರ ನ್ಯಾಯಸುಧಾ ಗ್ರಂಥ ಈಗಲೂ ಕೂಡ ಅದು ಶ್ರೀಕರ ಗ್ರಂಥ. ಅಂಥ ಗ್ರಂಥ ರೂಪದಲ್ಲಿ ಜಯತೀರ್ಥರಿದ್ದು ಈಗಲೂ ನಮ್ಮನ್ನೆಲ್ಲರನ್ನೂ ಅನುಗ್ರಹಿಸ್ತಾ ಇದ್ದಾರೆ. ಇನ್ನು ಮುಂದಕ್ಕೆ ಸಾಗ್ತಾ ಹೋಯ್ತು ಕಾಲ. ಆಗ ದೈತ್ಯರಿಗೆಲ್ಲ ಅನ್ನಿಸ್ತಂತೆ, ಇದೇನಿದು, ವಾಯುದೇವರು ಮಧ್ವಾಚಾರ್ಯ ರೂಪದಲ್ಲಿ ಬಂದು ತತ್ವಜ್ಞಾನವನ್ನ ದೃಢ ಮಾಡಿದ್ರು, ತಮ್ಮ ಶಿಷ್ಯರ ಕೈಲೂ ಕೂಡ ಮುಂದೆ ಪಸರಿಸ್ತಾ ಇದ್ದಾರೆ. ಏನೇ ಆದ್ರೂ ಕಲಿಯುಗ ತಾನೆ, ಕ್ಷೀಣಿಸ್ತಾ ಹೋಗ್ಬೇಕು, ಇದು ಯುಗ ಧರ್ಮ. ಹಾಗಾಗಿ ನಾವೇನಾದ್ರೂ ಮಾಡಿ ಇದಕ್ಕೆ ಪ್ರತಿಯಾಗಿ ಏನಾರು ಒಂದು ದುರ್ಘಟನೆಯನ್ನ ಮಾಡಬೇಕು ಅಂತ ತಾವೆಲ್ಲ ಯೋಚನೆ ಮಾಡಿದ್ರಂತೆ. ಯೋಚನೆ ಮಾಡಿ ಒಂದು ಮೀಟಿಂಗ್ ಆಯ್ತು. ರುದ್ರದೇವರನ್ನ ಕುರಿತು ತಪಸ್ಸು ಮಾಡೋಣ ಅಂತ ಸಂಕಲ್ಪ ಮಾಡಿದ್ರು. ರುದ್ರದೇವರನ್ನ ಕುರಿತು ತಪಸ್ಸು ಮಾಡಾಯ್ತು. ರುದ್ರದೇವರು ಪ್ರತ್ಯಕ್ಷರಾದರು. ಕೇಳಿದ್ರು, ಇನ್ನು ಮುಂದೆ ನಮಗೆ ವಿರುದ್ಧವಾಗಿ ಯಾರು ಮಾತಾಡಬಾರ್ದು, ನಮ್ಮ ಶಾಸ್ತ್ರಗಳು ಚೆನ್ನಾಗಿ ಪ್ರಚಾರಕ್ಕೆ ಬರಬೇಕು. ನರ ನಾರಾಯಣ ಯಾವುದೇ ಭಗವಂತನ ಅವತಾರ ಆಗಲಿ, ಸಮಸ್ತ ಶಾಸ್ತ್ರ, ಸಮಸ್ತ ಸ್ಮೃತಿ, ಸಮಸ್ತ ಪುರಾಣ ಎಲ್ಲವೂ ಕೂಡ ನಾವು ಹೇಳಿದಂತೆಯೇ ಆಗ್ಬೇಕು. ಅಂದ ಅರ್ಥ ಏನು? ನಾವು ಹೇಳಿದ ಅರ್ಥವನ್ನೇ ಅದು ಹೇಳ್ತಾ ಇದೆ ಅಂತ ಎಲ್ಲ ಜನರಿಗೂ ಅನ್ನಿಸ್ಬೇಕು. ಈ ಥರ ಕೆಲವು ದೈತ್ಯರೆಲ್ಲ ತಾವು ಒಂದೊಂದು ರೂಪದಿಂದ ಭೂಮಿಗೆ ಬಂದು ಈ ತತ್ವಜ್ಞಾನವನ್ನು ಮರೆ ಮಾಡಬೇಕು ಅಂತ ಎಲ್ಲರೂ ಕೂಡ ಬಯಸಿದ್ದಾರೆ. ಆ ಸಂದರ್ಭದಲ್ಲಿ ರುದ್ರದೇವರು ವರ ನೀಡಿದ್ರು, ಆಯ್ತು ಆಗಲಿ ಅಂತ. ಅಷ್ಟೊತ್ತಿಗೆ ಶುರುವಾಯಿತು ಇವರ ಹಾವಳಿ. ತುಂಬಾ ಕಷ್ಟ ಆಗೋಯ್ತು. ಏನ್ ಮಾಡೋದು, ಇವರೆಲ್ಲ ತೊಂದರೆ ಕೊಡ್ಲಿಕ್ಕೆ ಶುರು ಮಾಡ್ತಾ ಇದ್ದಾರೆ, ಹೇಗೆ ಮನಸ್ಸಿಗೆ ಹೊಕ್ಕೋದು ಈ ದೈತ್ಯರೆಲ್ಲ ಅಂದ್ರೆ ಮನಸ್ಸಲ್ಲೇ ಗೊಂದಲ ಸೃಷ್ಟಿ ಮಾಡೋದು. ಅದೇನು ದೇವರು ಇಷ್ಟು ಪೂಜಿತನಾದ್ರೂ ಕೂಡ ನಾವಷ್ಟು ಪೂಜೆ ಮಾಡಿದ್ರು ಅವನಿಗೆ ಏನ್ ಅನುಗ್ರಹನೇ ಆಗ್ತಾ ಇಲ್ವಲ್ಲ ನಮ್ಗೆ. ಹೀಗೆ ಒಂದಲ್ಲ ಎರಡಲ್ಲ ಅನೇಕ ತರ ಮನಸ್ಸಿನಲ್ಲಿ ಗೊಂದಲ ಭಾವ ಮೂಡ್ತು. ಈ ಗೊಂದಲ ಭಾವ ಮೂಡಿದಾಗ ಸಜ್ಜನರಲ್ಲಿ ನಿಧಾನಕ್ಕೆ ದೇವರು ದೂರ ಆಗ್ಲಿಕ್ಕೆ ಪ್ರಾರಂಭಗೊಂಡ. ದೇವತೆಗಳಿಗೆ ಗಾಬರಿ ಆಯ್ತು. ಈ ಥರ ಆಗ್ತಾ ಹೋದ್ರೆ ಮುಂದಿನ ಕಥೆ ಏನು? ಸೀದಾ ಬ್ರಹ್ಮದೇವರ ಬಳಿ ಹೋದ್ರಂತೆ. ಹೋಗಿ, ಬ್ರಹ್ಮದೇವರೇ, ದಯವಿಟ್ಟು ಇದಕ್ಕೆ ನೀವು ತಕ್ಕ ಪರಿಹಾರವನ್ನ ಕರುಣಿಸ್ಬೇಕು. ಬ್ರಹ್ಮದೇವರಂದ್ರು, ಇದೆಲ್ಲ ದೈವ ಚಿತ್ತದಂತೆ ನಡೀತಾ ಇರೋದು, ಅದಕ್ಕೆ ದೇವರ ಹತ್ರನೇ ಹೋಗೋಣ ಅಂತ ಸೀದಾ ಶ್ವೇತದ್ವೀಪದಲ್ಲಿ ಭಗವಂತ ಏನಿದ್ದಾನೆ ಅವನ ಬಳಿ ಹೋಗ್ತಾರೆ. ಹೋಗಾದ್ಮೇಲೆ ವಿಜ್ಞಾಪನೆ ಮಾಡ್ಕೊಳ್ತಾರೆ, ಹೀಗೆಲ್ಲ ಇದೆ, ದಯವಿಟ್ಟು ಅನುಗ್ರಹ ಮಾಡಿ. ಆಗ ಭಗವಂತ ತನ್ನ ಇನ್ನೊಂದು ರೂಪದ ಕಡೆ ತಿರುಗ್ತಾನಂತೆ. ಯಾವ್ದು ಇನ್ನೊಂದು ರೂಪ? ಹಯಗ್ರೀವ ರೂಪ. ಆ ಹಯಗ್ರೀವ ರೂಪಿ ಪರಮಾತ್ಮನ ಕಡೆ ತಿರುಗಿ ಹೇಳ್ತಾನಂತೆ, ಇದಕ್ಕೆ ಏನಾದ್ರೂ ಒಂದು ತಕ್ಕ ಪರಿಹಾರ ನೀನು ಸೂಚಿಸ್ಬೇಕು ಅಂತ. ಏನ್ ಭಗವಂತನ ರೂಪನೇ, ಆದ್ರೆ ಹಯಗ್ರೀವ ರೂಪಕ್ಕೆ ಆ ವಿಜ್ಞಾಪನೆ ಆಯ್ತು. ಇದು ಭಗವಂತನ ಒಂದು ನಾಟಕ. ಸರಿ, ಹಯಗ್ರೀವ ರೂಪಿ ಪರಮಾತ್ಮ ತಾನು ಆಯ್ತು, ನಾನೇ ಅಧಿಕಾರ ಹೊತ್ಕೊಳ್ತೀನಿ, ನಾನು ಈ ಲೋಕೋದ್ಧಾರ ಕಾರ್ಯಕ್ರಮವನ್ನ ಮಾಡ್ತೀನಿ, ನಾನೇ ಸ್ವಯಂ ಅನುಗ್ರಹಿಸ್ತೀನಿ, ಯೋಚನೆ ಬೇಡ ಅಂತ. ಸರಿ, ಹೇಗೆ ಅನುಗ್ರಹ ಮಾಡ್ತಾನೆ ಹಯಗ್ರೀವ ದೇವ ಅಂತ ಯೋಚಿಸ್ತಾ ಇದ್ರು. ಆಗ ಹಯಗ್ರೀವ ದೇವರಂದ್ರು, ಈಗ ರುದ್ರದೇವರು ವರ ಕೊಟ್ಟಿರೋದು ಈ ದೈತ್ಯರಿಗೆಲ್ಲ, ರುದ್ರದೇವರನ್ನು ಮೀರಿಸುವಂತ ಒಬ್ಬ ವ್ಯಕ್ತಿ ಭೂಮಿಯಲ್ಲಿ ಅವತರಿಸಿದ ಅಂತಾದ್ರೆ ಆಗ ಸರಿ ಹೋಗುತ್ತೆ. ಯಾರಿಗೆ ಹೇಳೋದು ಅಂತ ಒಬ್ಬ ಗುರುಗಳನ್ನು ಕಳಿಸ್ಬೇಕು ಅಂತ ಯೋಚನೆ ಮಾಡಿದ್ದಾರೆ ಹಯಗ್ರೀವ ದೇವರು. ಹಾಗಾದ್ರೆ ಯಾವ ದೇವತೆಗೆ ಆಜ್ಞೆ ಮಾಡಬೇಕು? ಅದು ರುಜುದೇವತೆನೇ ಶ್ರೇಷ್ಠ. ಯಾಕೆ ರುಜುದೇವತೆಗಳು ಅವರು ರುದ್ರದೇವರನ್ನು ಕೂಡ ಮೀರಿಸಿ ನಿಂತವರು. ಗರುಡ, ಶೇಷ, ರುದ್ರ ಇವರೆಲ್ಲದಕ್ಕಿಂತಲೂ ಕೂಡ ಉತ್ತಮರಾಗಿರೋರು. ಸರಿ, ರುಜುಗಳಲ್ಲಿ ಬ್ರಹ್ಮದೇವರು ಬದಲಿಗೆ ಬರ್ತಾರೆ. ಬ್ರಹ್ಮದೇವರಿಗೆ ಆಜ್ಞೆ ಮಾಡೋಣ ಅಂದ್ರೆ ಅವರಿಗೆ ಲೋಕದಲ್ಲಿ ಅವತಾರ ಇಲ್ಲ. ಸರಿ, ವಾಯುದೇವರಿಗೆ ಹೇಳೋಣ ಅಂದ್ರೆ ಈಗಾಗಲೇ ಅವರು ಆಚಾರ್ಯ ರೂಪದಲ್ಲಿ ಬಂದು ತಾವು ಮತ್ತೆ ತಮ್ಮ ಸಾಧನೆಯನ್ನ ಮುಗಿಸಿ ತಾವು ಪ್ರಯಾಣ ಮಾಡಾಗಿದೆ. ಇನ್ನು ಮೂರನೇವರು ಯಾರು? ಲಾತವ್ಯರು. ಹಾಗಾದ್ರೆ ಲಾತವ್ಯ ದೇವತೆಗೆ ಆಜ್ಞೆಯನ್ನ ಮಾಡಬೇಕು. ಅದು ಆಜ್ಞೆ ಮಾಡಿದ್ರೆ ರುದ್ರದೇವರ ವರವನ್ನು ಕೂಡ ಮೀರ್ತಾರೆ, ಮತ್ತೆ ಲೋಕೋದ್ಧಾರವನ್ನು ಮಾಡ್ತಾರೆ. ನಾವು ಗಮನಿಸ್ಬೋದು ಮುಂದೆ ವಾದಿರಾಜರು ಯಾವಾಗ ತಾವು ಭೂಮಿಗೆ ಬಂದ್ರು, ಅದೇ ಲಾತವ್ಯರು ಬಂದ್ರು ಈ ರೂಪದಲ್ಲಿ, ಎಷ್ಟು ಇತರ ಮತದವರ ಹಾವಳಿಯನ್ನ ವಾರಣೆ ಮಾಡಿದ್ರು. ಲೋಕದಲ್ಲಿ ನಾಸ್ತಿಕವಾದ ತುತ್ತ ತುದಿಗೆ ಇತ್ತು, ಎಲ್ಲವನ್ನೂ ಇಳಿಸಿದ್ರು. ತಮ್ಮ ಗ್ರಂಥಗಳು ಎಷ್ಟು ಇವೆ, ಒಂದೊಂದು ಗ್ರಂಥವನ್ನು ನೋಡಿದಾಗೂ ನಮ್ಗೆ ಅರ್ಥ ಆಗುತ್ತೆ ಎಷ್ಟು ಚೆನ್ನಾಗಿ ಹರಿಸರ್ವೋತ್ತಮತ್ವವನ್ನ ಸ್ಥಾಪನೆ ಮಾಡಿದ್ದಾರೆ ವಾದಿರಾಜ ಗುರು ಸಾರ್ವಭೌಮರು ಅಂತ. ಹಾಗಾಗಿ ಈಗಲೂ ಕೂಡ ವಾದಿರಾಜರ ಭಕ್ತರೆಲ್ಲರೂ ಸ್ಮರಣೆ ಮಾಡ್ಕೊಳ್ಳೋದಿದೆ. ಏನಂತ? ಹರಿಸರ್ವೋತ್ತಮ ವಾಯು ಜೀವೋತ್ತಮ ವಾದಿರಾಜೋಪಿ ಜೀವೋತ್ತಮ ಅಂತ ನೀವು ಅನೇಕ ಕಡೆ ನೋಡ್ಬೋದು. ಕೆಲವರು ಕಾರ್ ಮೇಲೂ ಹಾಕಿಸ್ಕೊಂಡಿರ್ತಾರೆ ಹಿಂದಕ್ಕೆ. ಹೀಗೆ ಆ ವಾದಿರಾಜರ ಜೀವೋತ್ತಮತ್ವವನ್ನ ನೆನಪಿಸ್ಕೊಳ್ಬೇಕು ಅಂತ. ಯಾಕೆಂದ್ರೆ ಅಂಥ ದೊಡ್ಡ ಕಾರ್ಯ ಮಾಡಿದ್ದಾರೆ. ವಾಯುದೇವರು ಮಾಡಿದ ಕಾರ್ಯ ಏನಿತ್ತೋ ಅದಾದ್ಮೇಲೆ ನಂತರ ನಾವು ವಿಶಿಷ್ಟವಾಗಿ ಹಯಗ್ರೀವ ದೇವರ ಅಪ್ಪಣೆಯಿಂದ ಮಾಡಿರೋದನ್ನು ನಾವು ವಾದಿರಾಜರ ಈ ರೂಪದಲ್ಲಿ ಕಾಣಬಹುದು. ಸರಿ, ಇಷ್ಟೆಲ್ಲ ಆಯ್ತು ಆಯ್ತು ಈ ಲಾತವ್ಯರಿಗೆ ನಾವು ಅಪ್ಪಣೆ ಮಾಡ್ತೀವಿ ಅಂತ ಹಯಗ್ರೀವ ದೇವರು ಅಪ್ಪಣೆಯನ್ನ ಮಾಡ್ತಾರೆ. ಅಪ್ಪಣೆ ಮಾಡಿದ ರೀತಿಯಲ್ಲೇ ಲಾತವ್ಯರು ವಾದಿರಾಜ ರೂಪದಲ್ಲಿ ಭೂಮಿಯಲ್ಲಿ ಪ್ರಕಟ ಆಗ್ತಾರೆ. ಆಗ ಒಂದು ಒಳ್ಳೆ ವಿಷಯವನ್ನ ತಿಳಿಸ್ತಾರೆ. ರುಜುಗಳಿಗೂ ಮತ್ತೆ ಈ ವಾಯುದೇವರಿಗೂ ಮತ್ತೆ ಬ್ರಹ್ಮದೇವರಿಗೂ ಪರಮಾತ್ಮನ ವಿಷಯದಲ್ಲಿ ಸಮಾನವಾಗಿ ಜ್ಞಾನ ಇರುತ್ತೆ, ವ್ಯತ್ಯಾಸ ಇರಲ್ಲ. ಯಾಕೆ ಅಜ್ಞಾನ ಕಳಿಬೇಕು ಅಂದ್ರೆ ಕಲಿಬಾಧೆ, ಅದು ಕಲಿಬಾಧೆ ಇರೋದ್ರಿಂದ ನಮಗೆ ಅಜ್ಞಾನ ವಿಪರೀತ ಜ್ಞಾನ ಇರುತ್ತೆ. ಇದನ್ನ ಕಳ್ಕೊಳ್ಬೇಕು ಅಂತಾದ್ರೆ ಆಗ ಒಳ್ಳೆ ತತ್ವಜ್ಞಾನ ಇರ್ಬೇಕು, ಅವರಲ್ಲಿ ತುಂಬಿಕೊಂಡಿರ್ಬೇಕು. ಅದ್ ಹೇಗೆ ಅನ್ನೋದಕ್ಕೆ ಒಂದು ಈ ವಾಕ್ಯವನ್ನ ಉದಾಹರಿಸ್ತಾರೆ. ಇದನ್ನು ನಾವು ಪ್ರಕಾಶ ಸಂಹಿತೆಯ ಅಂತರ್ಗತವಾಗಿ ಕೂಡ ಕಾಣಬಹುದು. ಯಾವತ್ ಜ್ಞಾನಂ ಚಾಸ್ತಿ ಮೇ ವಾಸುದೇವೆ ತಾವತ್ ಜ್ಞಾನಂ ವಾಯುದೇವಸ್ಯ ಚಾಸ್ತಿ, ಯಾವತ್ ಜ್ಞಾನಂ ವಾಯುದೇವಸ್ಯ ಚಾಸ್ತಿ ತಾವತ್ ಜ್ಞಾನಂ ಚಾಸ್ತಿ ವೈ ತತ್ ರುಜೂನಾಂ. ರುಜುಗಳಿಗೆ ಎಷ್ಟು ಜ್ಞಾನ, ಅದು ವಾಸುದೇವನಲ್ಲಿ ಎಷ್ಟು ವಾಯುದೇವರ ಜ್ಞಾನ ಇದೆಯೋ ಅಂಥ ವಾಯುದೇವರಿಗಿದ್ದ ಜ್ಞಾನವೇ ರುಜುಗಳೆಲ್ಲರಿಗೂ ಕೂಡ ಇರುತ್ತೆ, ಜ್ಞಾನ ಸಮಾನ. ಹೀಗೆ ಪ್ರೀತಿ ಪಾತ್ರನಾದ ಲಾತವ್ಯ ಅನ್ನೋ ರುಜುವಿಗೆ ಹಯಗ್ರೀವ ದೇವರ ಆಜ್ಞೆ ಆಗಿದೆ. ಆಮೇಲೆ ಹಯಗ್ರೀವ ದೇವರೇ ತಾವು ತಮ್ಮ ಸ್ಥಾನದಲ್ಲಿ ಒಂದು ಉತ್ಸವವನ್ನು ನಡೆಸ್ತಾರೆ. ಅಧಿಕಾರ ಕೊಡ್ಬೇಕಲ್ಲ, ಏನ್ ಅಧಿಕಾರ? ಭೂಮಿಗೆ ಹೋಗಿ ಉದ್ಧಾರ ಮಾಡ್ಬೇಕಲ್ಲ ಜನರನ್ನ. ಅದಕ್ಕೋಸ್ಕರ ಒಂದು ಮಹೋತ್ಸವವನ್ನ ಏರ್ಪಾಟ್ ಮಾಡಿದ್ರು. ಅಲ್ಲೆಲ್ಲ ಅನೇಕರು ಇದ್ರು, ಇನ್ಯಾರ್ಯಾರು ಮೋಕ್ಷಕ್ಕೆ ಹೋಗಬೇಕು ಅಂಥವರೆಲ್ಲರೂ ಇದ್ರು ಅಲ್ಲಿ. ಅಂಥ ದಿವ್ಯವಾದ ಭಗವಂತನ ಸ್ಥಾನದಲ್ಲಿ ಈ ಮಹೋತ್ಸವ ಏರ್ಪಡ್ತು. ಏರ್ಪಟ್ಟಾಗ ಆ ಲಾತವ್ಯ ರುಜುವನ್ನ ಬಹಳ ಕಾರುಣ್ಯದಿಂದ ಹಯಗ್ರೀವದೇವರು ನೋಡ್ತಾ ಇದ್ದಾರೆ. ನೋಡಿ ಸಮೀಪಕ್ಕೆ ಕರೆದ್ರಂತೆ, ಹತ್ರಕ್ಕೆ ಬನ್ನಿ ಅಂತ. ಸರಿ, ಲಾತವ್ಯರು ರುಜುಗಳು ಹಯಗ್ರೀವ ದೇವರ ಬಳಿ ಬಂದ್ರು. ಬಂದಾದ್ಮೇಲೆ ನೋಡಿದೀಯಾ, ಲೋಕದಲ್ಲಿ ಸಾತ್ವಿಕರ ಸ್ವಭಾವ ಬದಲಾಗಿ ಹೋಗಿದೆ, ಇವರ ಉದ್ಧಾರ ಅದು ನಿನ್ನ ಕರ್ತವ್ಯ ಅಂತ ಹೇಳಿ ಹಯಗ್ರೀವ ದೇವರು ಅವರ ಕೆಲಸವನ್ನ ತೋರಿಸ್ತಾ ಇದ್ದಾರೆ. ನೀವೇನ್ ಮಾಡಬೇಕು ಅಂತ. ನೀವು ದುರ್ಮತಗಳನ್ನ ಖಂಡನೆ ಮಾಡಿ ಒಳ್ಳೆಯ ತತ್ವವನ್ನ ಸ್ಥಾಪನೆ ಮಾಡಬೇಕು. ಹೇಗೆ ವಾಯುದೇವರು ತಾವು ಹಿಂದೆ ಈ ವೇದಾಂತ ಸಾಮ್ರಾಜ್ಯವನ್ನ ಕಟ್ಟಿದ್ರು ಮಧ್ವಾಚಾರ್ಯರ ರೂಪದಿಂದ, ಆ ತತ್ವವನ್ನ ಸರಿಯಾಗಿ ಪ್ರತಿಷ್ಠಾಪನೆಯನ್ನ ಮಾಡಿ, ಆಚಾರ್ಯರು ಪ್ರತಿಷ್ಠಾಪನೆ ಮಾಡಿದ್ದಾರೆ, ಆದರೆ ಸಜ್ಜನರಲ್ಲಿ ಗೊಂದಲಗಳು ಮೂಡಿವೆ. ಅದೆಲ್ಲ ಹೋಗಿಸಿ ಪುನಃ ಎಲ್ಲರ ಮನಸ್ಸಿನಲ್ಲಿ ಒಳ್ಳೆ ರೀತಿಯಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿ ಜನರನ್ನ ಉದ್ಧಾರ ಮಾಡಬೇಕು, ಮುಕ್ತಿ ಮಾರ್ಗವನ್ನ ಎಲ್ರಿಗೂ ತೋರಿಸ್ಬೇಕು ಅಂತ ಇಷ್ಟು ಹಯಗ್ರೀವ ದೇವರ ಅಪ್ಪಣೆ ಆಯಿತು. ತಕ್ಷಣ ಭಕ್ತಿಯಿಂದ ತಮ್ಮ ತಲೆಯಲ್ಲಿ ಆ ಲಾತವ್ಯ ರುಜುಗಳು ಆ ಆಜ್ಞೆಯನ್ನು ವಹಿಸ್ತಾರೆ. ಆಮೇಲೆ ಬ್ರಹ್ಮ ಮತ್ತೆ ವಾಯು ಇವರೆಲ್ಲ ಸೇರಿ ಆ ಲಾತವ್ಯ ರುಜುಗಳಿಗೆ ಅಭಿಷೇಕ ಮಹೋತ್ಸವವನ್ನ ಮಾಡ್ತಾರೆ. ಆಗ ಎಲ್ಲ ಭಗವಂತನ ರೂಪಗಳು ಅಲ್ಲೇ ಇದ್ದಾವೆ. ಹೀಗೆ ತಮ್ಮ ಅಧಿಕಾರ ಏನಿದೆ ಅದು ಬದಲಾಯಿತು. ಅಂದ್ರೆ ಆ ಅಧಿಕಾರವನ್ನ ಲಾತವ್ಯ ಅನ್ನೋ ರುಜುವಿಗೆ ಕೊಟ್ರು. ಹಾಗಾದ್ರೆ ಬ್ರಹ್ಮದೇವರು ವಾಯುದೇವರೆಲ್ಲ ಸೇರಿಸಿ ಲಾತವ್ಯರನ್ನ ಮಧ್ಯಕ್ಕೆ ಕೂಡಿಸಿ ಅವರಿಗೆ ಅಭಿಷೇಕ ಮಾಡಿಸಿ ಅಷ್ಟು ರೂಪಗಳ ಸನ್ನಿಧಾನದಲ್ಲಿ ಆಮೇಲೆ ಈ ಭೂಮಿಯಲ್ಲಿ ಆ ಲಾತವ್ಯರು ವಾದಿರಾಜರಾಗಿ ಕಂಗೊಳಿಸಿದ್ದಾರೆ ಅಂತ. ಇದನ್ನು ನಾವು ಈ ವಾಯುಪುರಾಣದಲ್ಲಿ ಹಾಗೆ ಸ್ವಾಪ್ನವೃಂದಾವನಾಖ್ಯಾನದಲ್ಲಿ ಕಾಣಬಹುದು. ಬ್ರಹ್ಮವಾಯು ಅಪಿತದ ಲಾತವ್ಯಾಯ ಸ್ವವೈಭವಂ ದತ್ವಾ ಸರ್ವಾಧಿಕಾರಂತು ಲೋಕೋದ್ಧರಣ ಹೇತವೇ. ಬ್ರಹ್ಮವಾಯುಗಳು ಕೂಡ ಆಗ ಲಾತವ್ಯರಿಗೆ ಸ್ವವೈಭವಂ, ತಮ್ಮ ವೈಭವ ಏನಿದೆಯೋ ಅದನ್ನು ಕೊಟ್ಟರು. ಎಲ್ಲಾ ವೈಭವ ಕೊಟ್ರ? ವೈಭವ ಅಂದ್ರೆ ಕೆಲವರೇ ಅನ್ಕೊಂಡ್ಬಿಡ್ತಾರೆ, ಬ್ರಹ್ಮದೇವರ ಪತ್ನಿ ಸರಸ್ವತಿ, ವಾಯುದೇವರ ಪತ್ನಿ ಭಾರತಿ, ಭಾರತಿ ಪತಿತ್ವ ಸರಸ್ವತಿ ಪತಿತ್ವ ಅದು ಇಲ್ಲ, ಅದನ್ನ ಯಾರು ಕೊಡಲ್ಲ. ವೈಭವ ಅಂದ್ರೆ ಅಧಿಕಾರ ಏನಿದೆ ಅದನ್ನು ಮುಂದುವರಿಸಿ ನೀವು ಸಜ್ಜನರಿಗೆ ಅನುಗ್ರಹಿಸಿ ಅಂತ ಅದನ್ನ ಕೊಟ್ಟಿದ್ದಾರೆ. ಎಲ್ಲ ಪದವಿ ನಿಮಿತ್ತ. ನಂತರ ಹಯಗ್ರೀವ ದೇವರ ಆಜ್ಞೆಯಿಂದಲೇ ಅವರೆಲ್ಲ ಕೊಟ್ಟರು. ವಿನಾವಾಣಿ ಪತಿತ್ವನ್ಮೇ ದತ್ತವಂತೌ ಚ ಕಿಂವದೆ ಅಂತ ಸಪ್ತ ವೃಂದಾವನಾಖ್ಯಾನದಲ್ಲೇ ಉಪದೇಶವನ್ನ ನೀಡಿದ್ದಾರೆ ವಾದಿರಾಜರು. ಹೀಗೆ ಮುಂದೆ ಲಾತವ್ಯರು ತಮ್ಮ ಅಂತರಂಗದಲ್ಲಿ ಹಯಗ್ರೀವ ರೂಪವನ್ನ ವಿಶೇಷವಾಗಿ ಧ್ಯಾನ ಮಾಡ್ತಾ ಮಾಡ್ತಾ ಈ ಭೂಮಿಯಲ್ಲಿ ವಾದಿರಾಜರಾಗಿ ಅವತಾರ ಮಾಡಿದರು ಅನ್ನುವ ವಿಷಯವನ್ನು ನಾವು ಕೇಳ್ತೀವಿ. ಇದಿಷ್ಟು ಲಾತವ್ಯರು ಭೂಮಿಗೆ ಬಂದಿದ್ಯಾಕೆ ಅನ್ನುವ ಹಿನ್ನೆಲೆಯಲ್ಲಿ ಬಂದ ಉತ್ತರಗಳು. ಇನ್ನು ಇದಾದ ಮೇಲೆ ಹಿಂದಿನ ಸಂಚಿಕೆಯಲ್ಲಿ ಒಂದು ಅಂಶವನ್ನು ನಾನು ಹೇಳಿದ್ದೆ, ಅಣು ವೃಂದಾವನಾಖ್ಯಾನ ಶಿಲಾ ಅಂತ ಒಂದು ಶಿಲೆಯಲ್ಲಿ ನೀವು ಕಾಣಬಹುದು ಸೋದಾ ಕ್ಷೇತ್ರದಲ್ಲಿ. ಅಲ್ಲಿ ವೇದವೇದ್ಯ ತೀರ್ಥರ ವೃಂದಾವನ ಏನಿದೆ ಅದರ ಬಲಭಾಗದಲ್ಲಿ ಒಂದು ಶಿಲಾಲೇಖನ ಇದೆ. ನಾವೆಲ್ಲ ಅಲ್ಲಿ ಇವತ್ತಿಗೆ ಅಣುವೃಂದಾವನಾಖ್ಯಾನ ಮಂದಿರ ಅಂತ ನಾವು ನೋಡ್ತೀವಿ. ಅಲ್ಲಿ ಸ್ವಾಪ್ನವೃಂದಾವನಾಖ್ಯಾನ ಏನಿದೆಯಲ್ಲ ಅದನ್ನು ಪೂರ್ಣ ಆ ಶಿಲೆಯಲ್ಲಿ ಕೆತ್ತನೆ ಮಾಡಿಸಿದ್ದಾರೆ. ಅದನ್ನ ನೋಡಬಹುದು. ನಮಗೆ Anu Vrundavanakhyanam ಅಂತ ಕಿವಿಗೆ ಜಾಸ್ತಿ ಪ್ರಸಿದ್ಧಿ. ಅದು ಸ್ವಾಪ್ನವೃಂದಾವನಾಖ್ಯಾನದ ಸಮಗ್ರ ಶುದ್ಧ ಪಾಠ ಏನಿದೆ ಆ ಪಾಠವನ್ನ ಅಲ್ಲಿ ಗಮನಿಸ್ಬೋದು. ಇನ್ನು ಇಲ್ಲಿ ತಿಳಿಸಿದಂತೆ ಒಂದು ಶಿಲಾಲೇಖನ ಇದೆ. ಅಲ್ಲಿ ವೇದನಿಧಿ ತೀರ್ಥರು ಅದನ್ನ ಬರೆಸಿ ಅದನ್ನ ಸ್ಥಾಪನೆ ಮಾಡಿದ್ದಾರೆ. ಅದು ಏನಂದ್ರೆ ವಾದಿರಾಜರ ಆಜ್ಞೆ ಆಗಿತ್ತು ಅವರಿಗೆ. ಆಗ ವೇದನಿಧಿ ತೀರ್ಥರು ಕೆಲವು ಶ್ಲೋಕಗಳನ್ನ ಸಂಗ್ರಹ ಮಾಡಿ ನಿರಂತರವಾಗಿ ಜಪ ಮಾಡಲಿಕ್ಕೆ ಭಕ್ತರಿಗೆ, ತುಂಬಾ ದೀರ್ಘವಾದ ಕೃತಿ ಸ್ವಾಪ್ನವೃಂದಾವನಾಖ್ಯಾನ, ಅದನ್ನ ಚಿಕ್ಕ ರೀತಿಯಲ್ಲಿ ಶಿಲಾಸ್ಥಾಂ ಕುರು ವಿಪ್ರೇಂದ್ರ ಅಂತ ಆಖ್ಯಾನದಲ್ಲಿ ಒಂದು ಮಾತು ಬರುತ್ತೆ. ಅದನ್ನೆಲ್ಲ ಶಿಲೆಯಲ್ಲಿ ಸ್ಥಾಪನೆ ಮಾಡಬೇಕು ವಿಪ್ರೇಂದ್ರ ಅಂತ ಹೇಳಿ ವಾದಿರಾಜರ ಆಜ್ಞಾನುಗುಣವಾಗಿ ಅನೇಕ ಶ್ಲೋಕಗಳನ್ನ ಅಲ್ಲಿ ಸಂಗ್ರಹ ಮಾಡಿಸಿದ್ದಾರೆ. ಅದನ್ನ ನಾವು ವಾದಿರಾಜ ಗುರುವರ ಚರಿತಾಮೃತ ಈ ಗ್ರಂಥದಲ್ಲಿ ಇದರ ಉಲ್ಲೇಖವನ್ನ ಕಾಣಬಹುದು. Anu Vrundavanakhyanam ಶ್ರೀ ವೇದ ನಿಧಿ ಸದ್ಗುರು ಸ್ವಾಪ್ನ ವೃಂದಾವನಾಖ್ಯಾನಾತ್ ಸಂಗೃಹ್ಯಾಲೇಖ್ಯ ಭಕ್ತಿತಃ ಲೇಖಯಿತ್ವಾ ಶಿಲಾಯಾಂಸ ವೃಂದಾವನ ತಟೇ ಬಹಿಹಿ. ಹತ್ರದಲ್ಲಿ ಹೊರಗಡೆ ಬರೆಸಿ ಅಲ್ಲಿ ಸ್ಥಾಪನೆಯನ್ನ ಮಾಡಿದ್ದಾರೆ. ಅದು ಸ್ವಾಪ್ನ ವೃಂದಾವನಾಖ್ಯಾನದ ಶ್ಲೋಕಗಳಲ್ಲೇ ಕೆಲವು ಶ್ಲೋಕಗಳನ್ನ ಸಂಗ್ರಹಿಸಿ ಹೇಳಿದ್ದಾರೆ. ಅದರಲ್ಲೇ ನಮಗೆ ಪ್ರಸಿದ್ಧವಾದ ಶ್ಲೋಕ ಗುರುಗುಣಮಖಿಲಗ್ನಂ ಸದ್ಗುಣೈಕಾಧಿವಾಸಂ ಅಂತ ಎಲ್ಲ ವಾದಿರಾಜರ ಭಕ್ತರ ಶ್ಲೋಕವನ್ನು ಹೇಳ್ತಾ ಇರ್ತಾರೆ. ಮತ್ತೆ ಮಾತಾ ರಾಜ ಮತ್ಪಿತಾ ವಾದಿರಾಜೋ ಅಂತ ಹೇಳಿ ಎಲ್ಲವೂ ನೀವೇ ವಾದಿರಾಜರೇ ಅಂತ ಈ ಶ್ಲೋಕ ಆಗ್ಲಿ ಎಲ್ಲವೂ ಆ ಅಣುವೃಂದಾವನಾಖ್ಯಾನದಲ್ಲಿ ಅಂತರ್ಗತವಾದದ್ದೇ. ಇಷ್ಟು ಇಲ್ಲಿ ಬಂದ ವಿಷಯ. ಅಷ್ಟೇ ಅಲ್ಲ, ಶ್ರೀ ಸರಪಳಿ ಕೃಷ್ಣಾಚಾರ್ಯರು ಅಂತ ವಿದ್ವಾಂಸರು, ಅವರು ಒಂದು ಮಾತನ್ನ ಹೇಳ್ತಾರೆ. ನಾವೆಲ್ಲ ಒಂದು ಶ್ಲೋಕವನ್ನ ಹೇಳ್ತಾ ಇರ್ತೀವಿ. ಪ್ರಥಮೋ ಹನುಮಾನ್ನಾಮ ದ್ವಿತೀಯೋ ಭೀಮಯೇವಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ ಕಾರ್ಯಸಾಧಕ ಅಂತ ನಮಗೆ ಬರುವಂತಹ ಶ್ಲೋಕ. ಅಲ್ಲಿ ಹನುಮ ಭೀಮ ಮಧ್ವರನ್ನ ವಾದಿರಾಜರ ಸಮಾನವನ್ನಾಗಿ ಕಂಡ ಇವರು ವೃಂದಾವನದಲ್ಲಿ ನಾವು ನೋಡ್ತೀವಿ ಮಧ್ಯದಲ್ಲಿ. ಅದನ್ನ ಗಮನಿಸ್ತಾ ಇವರು ಒಂದು ಶ್ಲೋಕವನ್ನ ರಚನೆ ಮಾಡಿದ್ದಾರೆ. ಅಲ್ಲಿ ಪ್ರಥಮೋ ಹನುಮಾನ್ ನಾಮ ಅಂತನೂ ಇದೆ, ಹನುಮತ್ ನಾಮ ಅಂತನೂ ಇದೆ. ಅಲ್ಲಿ ಪ್ರಥಮೋ ಹನುಮಾನ್ ನಾಮ ದ್ವಿತೀಯೋ ಭೀಮ ಏವಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಚತುರ್ಥೋ ವಾದಿರಾಜಕಃ ಅಂತ ಹೇಳಿ ಅವರು ಸಾರಿ ಅದನ್ನ ಡಂಗುರ ಹೊಡೆಸಿದ್ದಾರೆ. ಈ ಥರ ನೀವು ವಾದಿರಾಜರ ಬಗ್ಗೆ ಚಿಂತನೆ ಮಾಡಬೇಕು ಅಂತ. ಹಾಗಾದ್ರೆ ಹರಿಸರ್ವೋತ್ತಮ, ವಾಯುಜೀವೋತ್ತಮ, ನಂತರ ವಾದಿರಾಜರ ದಿವ್ಯ ಸ್ಮರಣೆಯನ್ನ ಮಾಡಬೇಕು ಅಂತ ತಿಳಿಸಿದ್ದಾರೆ. ಈ ರೀತಿಯಲ್ಲಿ ವಾದಿರಾಜರ ಬಗ್ಗೆ ಅನೇಕ ಮಹನೀಯರು ಅನೇಕ ತರಹವಾಗಿ ತಿಳಿಸಿದ್ದಾರೆ. ಅದರಲ್ಲಿ ಸಮಪೂಜಾ ಪದ್ಧತಿ ಅಂತ ಇನ್ನೊಂದು ಪದ್ಧತಿ ಇದೆ. ಇದೇನ್ ಪದ್ಧತಿ? ಸಮಾನರಾದವ್ರನ್ನ ಒಟ್ಟಿಗೆ ಕೂಡಿಸಿ ಪೂಜೆಯನ್ನು ಮಾಡೋದು. ಇಬ್ಬರು ವಿದ್ವಾಂಸರು ಸಮಾನರು, ಎಲ್ಲ ಥರನೂ ಕೂಡ ಇಬ್ಬರನ್ನು ಕೂಡಿಸಿ ಒಂದೇ ಕಡೆ ಪೂಜೆಯನ್ನು ಮಾಡೋದಿದೆ. ಇದು ಲೌಕಿಕವಾಗಾಯಿತು. ಆದರೆ ಆಧ್ಯಾತ್ಮಿಕವಾಗಿ ಇಲ್ಲಿ ವಾಯು ಪದವಿಗೆ ಬರುವಂಥ ಲಾತವ್ಯರು, ಮುಂದೆ ಬ್ರಹ್ಮ ಪದವಿಗೆ ಹೋಗುವಂತಹ ವಾಯುದೇವರು ಇಬ್ಬರೂ ಕೂಡ ಸಮಾನರು, ಸಮಪೂಜೆ ಅಂತ ಒಟ್ಟಿಗೆ ಪೂಜೆಯನ್ನು ಮಾಡುವಂತಹ ಪದ್ಧತಿನೂ ಕೂಡ ಇದೆ. ಅದನ್ನು ಅನೇಕ ಜ್ಞಾನಿಗಳು ಆಚರಣೆ ಮಾಡ್ಕೊಳ್ತಾ ಬಂದಿದ್ದಾರೆ. ಹೀಗೆ ಈ ಸ್ವಾಪ್ನ ವೃಂದಾವನಾಖ್ಯಾನದ ಹಿನ್ನೆಲೆಯಲ್ಲಿ ನಾವು ಗಮನಿಸಿದಾಗ ಸದ್ಯಕ್ಕೆ ನಮಗೇನು ಗೊತ್ತಾಗ್ತಾ ಇದೆ, ಇದು ವಾದಿರಾಜರ ದಿವ್ಯವಾದ ಮಹಿಮೆಯನ್ನು ಹೇಳಲಿಕ್ಕೆ ಹೊರಟ ಗ್ರಂಥ. ಸ್ವಯಂ ವಾದಿರಾಜರೇ ಏಡಮೂಕ ಬ್ರಾಹ್ಮಣನ ಮುಖಾಂತರ, ವೇದನಿಧಿ ತೀರ್ಥರ ಮುಖಾಂತರ ನಮಗೆ ಕೊಡಿಸಿದ್ದು ಅಂತ ಇಷ್ಟು ನಮಗೆ ಗೊತ್ತಾಗತ್ತೆ ವಿಷಯ. ಇನ್ನೂ ಹಲವು ವಿಷಯಗಳಿದೆ. ನಾವು ವಾದಿರಾಜರ ಸ್ವಾಪ್ತವೃಂದಾವನಾಖ್ಯಾನ ಪ್ರವೇಶ ಮಾಡೋದಕ್ಕಿಂತ ಮುಂಚೆ ಇದರ ಹಿನ್ನೆಲೆಯಲ್ಲಿ ಸ್ವಾಪ್ತವೃಂದಾವನಾಖ್ಯಾನದಲ್ಲಿ ಬಂದ ವಿಷಯಗಳೇ ಕೆಲವು, ಅದನ್ನೆಲ್ಲ ಗಮನಿಸ್ತಾ ಗಮನಿಸ್ತಾ ಒಂದಿಷ್ಟನ್ನ ಮನಸ್ಸಿಗೆ ತಂದುಕೊಂಡ ಮೇಲೆ ಪ್ರತಿಯೊಂದು ಶ್ಲೋಕದ ವಿವರಣೆಗೆ ಆಗ ನಾವು ಹೋಗಬೇಕು. ಸ್ವಾಪ್ತವೃಂದಾವನಾಖ್ಯಾನಕ್ಕೆ ಅನೇಕ ಟಿಪ್ಪಣಿಗಳು ಇದೆ, ಎಷ್ಟೊಂದು ಟಿಪ್ಪಣಿಗಳನ್ನ ಬರೆದಿದ್ದಾರೆ. ಸಂಸ್ಕೃತ ಟಿಪ್ಪಣಿ ಇದೆ, ಕನ್ನಡದಲ್ಲಿ ಅದಕ್ಕೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಆದ್ರಿಂದ ಎಲ್ಲವನ್ನು ಕೂಡ ನಿಧಾನಕ್ಕೆ ನೋಡ್ಕೊಳ್ತಾ ವಾದಿರಾಜರ ಈ ವಿಸ್ತೃತವಾದ ಕೃತಿ ಏನಿದೆ ಅದೆಲ್ಲವನ್ನು ಸಮಗ್ರವಾಗಿ ಮುಂದಿನ ಸಂಚಿಕೆಗಳಲ್ಲಿ ಚಿಂತಿಸ್ತಾ ಹೋಗೋಣ ಅಂತ ತಿಳಿಸ್ತಾ, ಈ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲ ಈ jnanavahini ಯ ವೀಕ್ಷಕರಿಗೆ ವಿಶೇಷವಾಗಿ ಆ ವಾದಿರಾಜರ ಹಾಗೂ ಹಯಗ್ರೀವ ದೇವರ ಅನುಗ್ರಹ ದೊರಕಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಸಂಚಿಕೆಯನ್ನ ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.